ಎರಡು ವರ್ಷದಿಂದ ಆಗಿರೋಂಥ ಒಂದು ಸಮಸ್ಯೆನ ನಿರಂತರವಾಗಿ ಇವತ್ತು ಒಂದು ವರ್ಷದಿಂದ ಬಾಧೆ ಬಿದ್ದು ಮೂವತ್ತ ನಾಲ್ಕು ಸಾವಿರ ರೂಪಾಯಿ ಚೆಕ್ ಹಾಕ್ಸ್ಕೊಂಡು ಇವಾಗ ಆಲ್ರೆಡಿ ನಮ್ಮ ಅಕೌಂಟ್ಗೆ ಅಮೌಂಟು ಫಿಕ್ಸೆಡ್ ಆಗಿದೆ.
ಬಡ್ಡಿ
ಬಡ್ಡಿ ಸಮೇತ ಬಡ್ಡಿ ಸಮೇತ ನೆಕ್ಸ್ಟ್ ಜಿ ಬಿ ಎಫ್ಗೆ ಬಡ್ಡಿ ಸಮೇತವಾಗಿ ಇನ್ನ ಒಂದು ಲಕ್ಷ ಹದಿನೆಂಟು ಸಾವಿರ ಅಲ್ಲ, ಇನ್ನ ಜಾಸ್ತಿ ಮೊತ್ತನೇ ನಾವು ಫಿಕ್ಸೆಡ್ ಮಾಡ್ತಾ ಇದ್ದೀವಿ. ಈಗ ಆಲ್ರೆಡಿ ಚೆಕ್ ಕೊಟ್ಟು ಡೆಪಾಸಿಟ್ ಕೂಡ ಆಗಿದೆ.
ಎಷ್ಟಾಗಿದೆ?
ಮೂವತ್ತ ಎಷ್ಟು ಬಾಲಾಜಿ ಚೆಕ್ ಕೊಟ್ಟಿರೋದು? ಮೂವತ್ತೆರಡು ಸಾವಿರದ ಐನೂರ ಆರು ಎರಡು ರೂಪಾಯಿ, ಐನೂರ ಆರು ರೂಪಾಯಿ ಚೆಕ್ ಕೊಡ್ತಿ ಕೊಟ್ಟಿದ್ದೀರಿ. ಚೆಕ್ ಕೊಟ್ಟಿರೋದಂತ ಒಂದು ನಮ್ಮ ಇವರು ವ್ಯವಸಾಯ ಸೇವಾ ಸಹಕಾರ ಸಂಘದ ಒಬ್ಬ ಕಾರ್ಯದರ್ಶಿ ಅವರು ಈ ಸಂದರ್ಭದಲ್ಲಿ ನಾವು ನೆನ್ಸ್ಕೊಬೇಕಾಗ್ತದೆ. ನಾವು ನೀವು ಕೇಳಿದಾಗ ಅವ್ರು ಇಲ್ಲ ಅಂತೀರಾ. ನಾನು ಹೋಗಿ ಚಿಕ್ಕಬಳ್ಳಾಪುರಕ್ಕೆ ಹೋಗಿ ಚಿಕ್ಕಬಳ್ಳಾಪುರದಿಂದ ಅಲ್ಲೇ ಒಬ್ಬ ಅಲ್ಲಿ ಅಧಿಕಾರಿನ ಭೇಟಿಯಾಗಿ ಅವ್ರ ಕಡೆಯಿಂದ ಇವ್ರು ಫೋನ್ ಹಾಕ್ಸಿ ನಮ್ಗೆ ಈ ತರ ಜಿ ಬಿ ಎಂ ಇದೆ, ಜಿ ಬಿ ಎಂ ಅಲ್ಲಿ ನಾವು ಹದಿನೆಂಟು ವರ್ಷದಿಂದ ನಾವು ಕೇಳ್ತಾನೆ ಇದ್ದೀರಿ, ಯಾರು ಇವತ್ತು ಇವತ್ತು ಆನ್ಸರ್ ಕೊಟ್ಟಿರೋದಿಲ್ಲ. ಏನು ಒಂದು ಸಂಘದ ಸದಸ್ಯರು ಇರ್ತಾರೆ, ಒಂದು ನೂರ ಮೂವತ್ತು ಜನ ನೂರ ಐವತ್ತು ಜನ ಜಿ ಬಿ ಎಂ ಬರ್ತಾರೆ. ಜಿ ಬಿ ಎಂ ಬಂದಾಗ ನಾವು ಐವತ್ತು ನೂರ ಐವತ್ತು ಜನನು ಹೋಗಿ ಕೈವಾರದಲ್ಲಿ ನೀವು ಅಂಗಡಿಗಳು ನಾವು ಬಾಗಿಲು ಹಾಕ್ತೀರಿ ಅಂತ ಹೇಳ್ಬಿಟ್ಟು ನಾವು ಹೇಳಿದಾಗ ಆ ಮೇಡಮ್ನು ಇಮಿಡಿಯೇಟ್ ತುರ್ತಾಗಿ ನಮ್ಮ ಮಣಿಕಂಠ ಅವ್ರಿಗೆ ಫೋನ್ ಮಾಡಿ ಫೋನ್ ಮಾಡಿ ಇವ್ರದ್ದು ಏನೋ ಒಂದು ಸಮಸ್ಯೆ ಇದ್ರು ಕೂಡ ಇಮಿಡಿಯೇಟ್ಲಿ ಇವಾಗ ಇದು ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಗೆ ಏನು ಎಸ್ ಬಿ ನಲ್ಲಿ ಇತ್ತು ಮೂವತ್ತ ಎರಡು ಸಾವಿರದ ಐನೂರ ಆರು ರೂಪಾಯಿ, ಅದನ್ನ ಎಸ್ ಬಿ ನಲ್ಲಿ ಇರೋಂಥ ಅಮೌಂಟ್ ನ ಪೂರ್ತಿ ಅಮೌಂಟ್ ನ ನಮ್ಗೆ ಚೆಕ್ ಮುಖಾಂತರ ಕೊಟ್ಟು ನಮ್ಗೆ ಆಲ್ರೆಡಿ ಟ್ರಾನ್ಸ್ಫರ್ ಆಗಿದೆ. ನಮ್ಮ ಒಂದು ಇದ್ರಿಗೆ ಏನು ಆಲ್ರೆಡಿ ಅಕೌಂಟ್ ಕೂಡ ಜಮಾ ಆಗಿದೆ. ಇನ್ನು ಮಿಕ್ಕಿರೋಂಥ ಒಂದು ಅಮೌಂಟ್ ನ ಹೇಳ್ತಾ ಇದ್ದೀನಿ. ಆದ್ರೆ ಯಾರು ಆನ್ಸರ್ ಕೊಟ್ಟಿಲ್ಲ ಇವಾಗ. ಈಗ ಅಲ್ಲಲ್ಲ, ಈಗ ಪ್ರಶ್ನೆ ಏನಂತಂದ್ರೆ ಒಂದು ಲಕ್ಷ ಒಂದು ಲಕ್ಷ ಹದಿನೆಂಟು ಸಾವಿರ ರೂಪಾಯಿ ಹಳೆ ಸೊಸೈಟಿನಾಗಿತ್ತು, ನೀವ್ ಏನ್ ಮಾಡಿದಿರ ಅಂತ ಕೇಳ್ತಾ ಇದಾರೆ. ಆ ಪ್ರಶ್ನೆಗೆ ಈಗ ನಮ್ಮ
ಮೈಕಲ್ಲಿ ಹೇಳಪ್ಪ.
ಈಗ ಒಂದು ಕಂಡಿಡ್ದಿದ್ದಾರೆ ಏನಂತಂದ್ರೆ ಒಂದು ಸೆವೆನ್ H I B R ಅಂತ ಹೇಳ್ಬಿಟ್ಟು ಇ ಟಿ ಅಂತ ಹೇಳ್ಬಿಟ್ಟು ಕಂಡಿಡ್ದಿದ್ದಾರೆ. ಅದೇನಂತಂದ್ರೆ ಬರೀ ಬರೀ ಹೆಣ್ಣು ಹೆಣ್ಣು ಕರುಗಳಿಗೆ ಹೆಣ್ಣು ಹಸುಗಳಿಗೆ ಸೆವೆನ್ ಕೊಡುವಾಗ ನೀವು ಏನ್ ಸೆವೆನ್ ಕೊಡ್ತೀರೋ ಆ ಸಂದರ್ಭದಾಗ ಹೆಣ್ಣು ಕರುಗಳೇ ಹುಟ್ಟಬೇಕು, ಆ ರೈತರು ಅಭಿವೃದ್ಧಿ ಆಗ್ಬೇಕು, ಅದರಿಂದ ಹೆಚ್ಚು ಹಾಲು ಸಂಬ ಇದು ಇದು ಮಾಡಬೇಕು, ರೈತರು ಅಭಿವೃದ್ಧಿ ಆಗ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ಕೆ ಎಂ ಎಫ್ನವರು ಒಂದು ಕಂಡಿಡ್ದವ್ರೆ. ಅದನ್ನು ನಾವು ಯೂಸ್ ಮಾಡ್ಕೊಬೇಕು. ಯಾಕೆ ಯೂಸ್ ಮಾಡ್ಕೊಬೇಕು ಅಂತಂದ್ರೆ ಒಂದು ಹೆಣ್ಣು ಕರು ಹುಟ್ಟಿದಾಗ ಅದು ಸುಮಾರು ಇವತ್ತೇನು ಒಂದು ಒಂದು ಹಸುವು ಹತ್ತರಿಂದ ಹನ್ನೆರಡು ಲೀಟರ್ ಹಾಲು ಕರೀತದ. ಆ ಹಸುವು ಆ ಆ ಸೆವೆನ್ ಕೊಡಿಸಿದಾಗ ನಾವು ಹದಿನೈದು ಲೀಟರ್ ಹಾಲು ತಗೊಬೋದು, ಹದಿನೈದು ಲೀಟರ್ ಹಾಲು ತಗೊಬೋದು.
ಹದಿನೈದು ಲೀಟರ್ ಹಾಲು ತಗೊಂಡಾಗ ನಾವು ಆರ್ಥಿಕವಾಗಿ ಸಬಲರಾಗ್ಬೋದು. ಯಾವಾಗ ಆರ್ಥಿಕವಾಗಿ ಸಬಲ ಇಡೀ ಇಡೀ ಇಂಡಿಯಾನಾಗ, ಇಡೀ ಪ್ರಪಂಚದಾಗ ಇವತ್ತೇನಾದ್ರು ಹೈಯೆಸ್ಟ್ ಹಾಲು ಉತ್ಪಾದನೆ ಮಾಡ್ತಾರಂತ ಒಂದು ದೇಶ ಯಾವ್ದಾದ್ರು ಇದ್ರೆ ಅದು ನಮ್ಮ ಇಂಡಿಯಾ. ಇಂಡಿಯಾನೇ ಹೈಯೆಸ್ಟ್ ಉತ್ಪಾದನೆ ಮಾಡ್ತಾ ಇರೋದು. ಏನು ರೈತರ ಆರ್ಥಿಕ ಬೆನ್ನೆಲುಬು ಅಂತ ಹೇಳ್ತೀರೋ ಅದು ಇವತ್ತು ನಮ್ಮ ಹೈನುಗಾರಿಕೆಯಿಂದ ದೇಶದ ಆರ್ಥಿಕ ಪರಿಸ್ಥಿತಿ ಕೂಡ ಚೆನ್ನಾಗಿದೆ. ಅದರಿಂದ ದಯವಿಟ್ಟು ಒಂದು ಎರಡು ನಿಮಿಷ ಹಿರಿಯ ಹಿರಿಯ ಮತ್ತು ಮಾಜಿ ಅಧ್ಯಕ್ಷರಾದ ನಂಜನಗೌಡ ಅವರೇ, ಮತ್ತೆ ರಾಘವೇಂದ್ರ ಸರ್ ಅವರೇ, ಜಾನವಿ ಮೇಡಮ್ ಅವರೇ, ಸಹಪಾಠಿಗಳಾದ ಎಲ್ಲ ನಿರ್ದೇಶಕರೇ, ಇವತ್ತೇನೋ ಒಂದು ಒಂದು ಜಿ ಬಿ ಎಂ ಅನ್ನೋದು ಒಂದು ದೊಡ್ಡ ಹಬ್ಬ ನಮ್ಗೆ. ಯಾಕೆ ಹಬ್ಬ ಅಂತಂತಂದ್ರೆ ಪ್ರತಿ ಹಬ್ಬದಲ್ಲಿ ಎಲ್ಲ ಹಬ್ಬಗಳಾಗೂ ನಮ್ಮ ಜೋಪಾನಿಂದ ಖರ್ಚು ಮಾಡಿ ನಾವು ಹಬ್ಬಗಳು ಮಾಡ್ತೀರಿ. ಆದ್ರೆ ಒಂದು ಜಿ ಬಿ ಎಂ ಅನ್ನೋ ಒಂದು ಹಬ್ಬದಲ್ಲಿ ನಮ್ಮ ಜೋಬಿಂದ ತುಂಬಿಸ್ಕೊಳ್ಳೋಂಥ ಹಬ್ಬ ಯಾವ್ದಾದ್ರು ಇದ್ರೆ ಅದು ಜಿ ಬಿ ಎಂ ಮಾತ್ರ. ಚೆನ್ನಾಗಿ ಅರ್ಥ ಮಾಡ್ಕೊಳ್ರಿ. ನಮ್ಮ ಕೈವಾರ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ಇವತ್ತು ಏನು ನಿರಂತರವಾಗಿ ಕೆಲವು ಒಂದು ಕೊಡ್ತಾ ಇದ್ರು ಅಂದ್ರೆ ಒಂದು ಜನಗಳಿಗೆ ಇನ್ಶೂರೆನ್ಸ್ ಆಗ್ಲಿ, ಜನರಿಗೂ ಇನ್ಶೂರೆನ್ಸ್ ಫ್ರೀ ಆಗಿ ಉಚಿತವಾಗಿ ಕೊಡ್ತಾ ಇದ್ರಿ ಅಂದ್ರೆ ಸಂಘದಿಂದ. ಮತ್ತೆ ಈಗ ನಾವು ಏನ್ ಕೊಟ್ಟಿದ್ರು ಹಸುಗಳಿಗೆ ಇನ್ಶೂರೆನ್ಸ್, ಅದನ್ನ ನಾವು ಸ್ವಂತ ನಮ್ಮ ಟ್ರಸ್ಟ್ ಇಂದ ಎಲ್ಲಾರ್ಗು ಯಾರು ಮಾಡಿರ್ತಾರೋ ಅವ್ರು ಪ್ರತಿಯೊಬ್ಬರಿಗೂ ನೂರ ಮೂವತ್ತೊಂದು ಜನಕ್ಕೂ ಯಾರು ಏನ್ ಮಾಡಿರ್ತಾರೋ ಅವ್ರಿಗೂ ನಿರಂತರವಾಗಿ ನಾಲ್ಕು ವರ್ಷನೂ ಕೊಡ್ತೀರ ಅಂತ ಹೇಳ್ಬಿಟ್ಟು ಇವತ್ತು ನಾನು ನಿಮ್ಗೆ ಆಶ್ವಾಸನೆ ಕೊಡ್ತಾ ಇದ್ದೀನಿ. ಏನು ಹಿಂದೆ ಆಶ್ವಾಸನೆ ಕೊಟ್ಟಿದ್ದೀರೋ ಅದೇ ತರ ಇವತ್ತು ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದೀನಿ. ಇವತ್ತು ಇನ್ನೊಂದೇನಂತಂದ್ರೆ ನಮ್ಮ ಕೈವಾರ ಹಾಲು ಉತ್ಪಾದಕ ಸಹಕಾರ ಸಂಘದಲ್ಲಿ ಏನೋ ಒಂದು ಇವತ್ತು ಇಡೀ ಎರಡು ಡಿಸ್ಟಿಕ್ ಅಲ್ಲಿ ಹೈಯೆಸ್ಟ್ ಬೋನಸ್ ಕೊಟ್ಟಿರುವಂತ ಸಂಘ ಯಾವ್ದಾದ್ರು ಇದ್ರೆ ಅದು ಕೈವಾರ ಹಾಲು ಉತ್ಪಾದಕರ ಸಹಕಾರ ಸಂಘ. ಯಾಕೆ ಹೇಳ್ತಾ ಇದ್ದೀನಿ ಅಂತಂತಂದ್ರೆ ಯಾಕೆ ಪ್ರಾಮಾಣಿಕ ಮಾತ್ರ ಇದ್ರೆ ಮಾತ್ರನೇ ನೀವು ಇಷ್ಟೊಂದು ದುಡ್ಡು ಕೊಡಕ್ ಆಗೋದು. ಅದು ಹಿಂದೆ ನಮ್ಗೆ ಏನ್ ಒಂದು ಹಿರಿಯರು ಇವತ್ತೇನು ಉಳಿಸ್ಬಿಟ್ಟು ಹೋಗಿದ್ದಾರ, ಅವ್ರು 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 ಉಳಿಸಿರೋದ್ರಿಂದ ಮಾತ್ರನೇ ಇವತ್ತು ಇಂಥ ಒಂದು ಬಿಲ್ಡಿಂಗ್ ಕಟ್ಟಕ್ಕಾಗ ಆಗಿರೋದು, ಮತ್ತೆ ನಾವೇನಾದ್ರೂ ಕೊಡಕ್ಕಾಗಿರೋದು. ಆದ್ರಿಂದ ನಮ್ಮ ಫಸ್ಟ್ ಕೃತಜ್ಞತೆಯನ್ನು ಸಲ್ಲಿಸಬೇಕಾಯ್ತು ಈ ಒಂದು ಕೈವಾರ ಡೈರಿಗೆ ಫೌಂಡೇಶನ್ ಹಾಕಿರೋಂತ ಒಂದು ನಮ್ಗೆ ಈ ಸಂದರ್ಭದಲ್ಲಿ ನೆನ್ಸ್ಕೊಬೇಕಾಗ್ತದ. ಆ ಫೌಂಡೇಶನ್ ಯಾರಂದ್ರೆ ಹಾಕಿರೋದು ನಮ್ಮ ನಂಜನಗೌಡ ಅವ್ರ ತಂದೆ ಆದಂತ ಪಿ ಲಕ್ಷ್ಮೀನಾರಾಯಣ ಗೌಡ್ರು. ಸಾವಿರದ ಒಂಬೈನೂರ ಅರವತ್ತ್ ಮೂರರಲ್ಲಿ ಈ ಒಂದು ಸಂಸ್ಥೆಗೆ, ಈ ಒಂದು ಸಂಘಕ್ಕೆ ಆ ಫೌಂಡೇಶನ್ ಹಾಕ್ತಾರೆ. ಯಾರು ಪಿಲ್ಲರ್ ಧೀಮಂತ ನಾಯಕ, ಒಂದು ಒಬ್ಬ ಧೀಮಂತ ಯಾರಾದ್ರೂ ಧೀಮಂತ ನಾಯಕ ಇದ್ರೆ ಈ ಕೈವಾರ ಸುತ್ತಮುತ್ತ ಸಾವಿರದ ಒಂಬೈನೂರ ಅರವತ್ತ್ ಮೂರಲ್ಲೇ ಅವರು ಸಂಘ ಸ್ಥಾಪನೆ ಮಾಡಿ ಈ ಸುತ್ತಮುತ್ತ ಊರುಗಳಲ್ಲಿರುವಂತವರು ಬಡವರು, ಹೆಂಗ್ ಹೆಂಗಸರು ಕಷ್ಟದಿಂದ ಪಾರಾಗ್ಲಿ ಅಂತ ಒಂದು ಆ ಕಾರಣದಿಂದ ಸಂಘನ ಉತ್ಪಾದ ಸಂಘನ ಹುಟ್ಟಾಕ್ತಾರೆ. ಅವ್ರಿಗೆ ಈ ಸಂದರ್ಭದಲ್ಲಿ ನಾವು ಕೃತಜ್ಞತೆ ಸಲ್ಲಿಸಬೇಕು ನಮ್ಮ ಪಿ ಲಕ್ಷ್ಮೀನಾರಾಯಣ ಗೌಡರಿಗೆ. ಅದೇ ತರ ಇವತ್ತು ಇನ್ನೊಬ್ಬರಿಗೆ ನಾವು ಕೃತಜ್ಞತೆ ಸಲ್ಲಿಸಬೇಕು. ಯಾಕಂತಂದ್ರೆ ಕೈವಾರ ಸಂಘದಲ್ಲಿ ಏನು ಒಂದು ಇಷ್ಟೊಂದು ದೊಡ್ಡ ಮಟ್ಟದಾಗ ನಾವು ಇವತ್ತೇನನ್ನ ಚೌಟ್ರಿ ಕಟ್ಟೈತೆ ಏನಂತಂದ್ರೆ ಅದಕ್ಕ ನಮ್ಮ ಕಾರಣ ಏನಂತಂದ್ರೆ ಇವತ್ತು ನಾವು ನೀವು ಏನಾದ್ರೂ ಒಂದು.